ಲಕ್ಷ್ಮಕ್ಕಯ್ಯ, ಲಕ್ಷ್ಮಕ್ಕಯ್ಯ, ಈಕೇನು ಅದಾಳ ಹೆಂಗ?
ವಾ, ಏನೇ ಪಾರಿ?
ಲಕ್ಷ್ಮಕ್ಕಯ್ಯ, ಒಂದನಿ ಸಾರಿದ್ರೆ ಕೊಡ್ತೀಯಾ?
ಏ, ಇಲ್ಲ ಕಣೆ ಅಮ್ಮ, ನಾನು ಇವತ್ತು ಸಾರು ಗೀರೆಲ್ಲ ಮಾಡಿಲ್ಲ. ಬೆಳಗ್ಗೆ ಇವತ್ತು ಅವಲಕ್ಕಿ ತಿಂಡಿ ಮಾಡಿದ್ದೆ ಕಣೆ. ಇವತ್ತು ಸಾರು ಮಾಡಿಲ್ಲ.
ಏ ಹೌದೇ, ರಾತ್ರಿ ದಿನಾರು ತೊಂಗಳು ಸಾರು ಪಂಗಳು ಸಾರು ಇದ್ರು ಕೊಡತ್ತಾಗಿ.
ತೊಂಗಳು ಸಾರಿ? ಏ ಇಲ್ಲ ಕಣೆ, ರಾತ್ರಿನೂ ಸಾರು ಮಾಡಿಲ್ಲ. ರಾತ್ರಿ ಚಟ್ನಿ ಕಿವುಚಿ ಮುದ್ದೆ ಮಾಡಿದ್ದೆ. ಹಂಗಾಗಿ ಸಾರನು ಮಾಡಿಲ್ಲ. ತೊಂಗಳು ಗಿಂಗಳು ಏನು ಇಲ್ಲ ಕಣೆ.
ಹೌದಾ, ಸರಿ ಬಿಡು.
ಇದ್ಯಾಕೆ ನೀನ್ ಮಾಡಿಲ್ವಾ ಸಾರ?
ಏ ಇಲ್ಲಿ ಕಣೆ ಲಕ್ಷ್ಮಕ್ಕಯ್ಯ, ಮಾಡಿಲ್ಲ. ನಮ್ಮ ಯಪ್ಪ ಊರಿಗೆ ಹೋಗೈತಿ, ನಾವು ಒಬ್ಬಳೇ ಇದೀನಿ. ಇನ್ನು ಒಬ್ಬಳಿಗೆ ಏನು ಸಾರು ಮಾಡ್ಕೊಳೋದು ಅಂತ ಹೇಳಿ ಏನು ಮಾಡಿಲ್ಲ ಕಣೆ. ಬಿಸಿ ಅನ್ನ ಮಾಡಕ್ಕೆ ಇಟ್ಟಿದ್ದೆ. ಯಾರ ಹತ್ರ ನಿಂಗೆ ಒಂದನಿ ಸಾರು ಇಸ್ಕೊಂಡು ಉಂಡ್ಬಿಡ್ತಾಗ ಹೊಲ್ತಾಗ ಹೋಗೋಣ ಅಂತ ಅಂತ ಅನ್ಕೊಂಡು ಬಂದೆ. ನೀನು ಕೇಳಿದ್ರೆ ಇಲ್ಲ ಅಂದೆ. ಇನ್ನೇನು ಮಾಡೋಣ? ಅಲ್ಲಿ ಯಾರ ನಿಂಗವನರ ಮನೆ ಹತ್ರನಾರ ಇಲ್ಲ ಗುಂಡಕ್ಕನ ಮನೆ ಹತ್ರನಾರ ಹೋಗ್ಕೊಂಡು ಕೇಳಿದ್ರೆ ಕೊಡ್ತಾರೆ.
ಏ, ಆಕಿ ನಿಂಗವ್ವನ? ಆಕೆ ಏನ್ ಕೊಡಕ್ಕಿಲ್ಲ ಹೋಗು. ಆಕಿ ಮಹಾ ಜಿಪ್ನಿ, ಆಕಿ ನಿನಗೆ ಈಗ ಮಾಡಿ ಸಾರಿಟ್ ಕೊಡ್ತಾಳೆ ನಿನಗೆ, ಹೋಗು.
ಏ ಹಂಗೇನಿಲ್ಲ, ಕೊಡ್ತತ ಅಕ್ಕ. ಅವಾಗ ಅವಾಗ ನಾನು ಇಸ್ಕೊಂಬಂದಿನ ಅಕ್ಕನ ಹತ್ರ. ಹಂಗೇನ್ ಮಾಡಲ್ಲ. ಈಗ ಬಿಸಿ ಸಾರಿಲ್ಲ ಅಂದ್ರೂ ತೊಂಗ್ಳದ್ ಪಂಗ್ಳದ್ ಏನಾರ ಉಳಿದಿದ್ರಾದ್ರೂ ಕೊಡ್ತಾಳ ಬಿಟ್ಟು.
ಅಯ್ಯ, ಅದೇನ್ ತಂಗಳು ಸಾರು ತಿಂದಿಯವ? ಏನೊಂದ್ ಎರಡು ಟಮಟೆ ಹಣ್ಣು ಮೆಣಸಿಕಾಯಿ ಬೇಕು ಹಾಕ್ಬಿಟ್ಟು ಒಂದ್ ಚಟ್ನಿ ಕಿವುಚ್ಕೊಂಡು ಅನ್ನಕ್ಕೆ ಹಾಕ್ಕೊಂಡ್ ತಿಂದ್ರೆ ಮಸ್ತ್ ಆಗಿರ್ತತಿ. ಹಂಗಾರ ಮಾಡ್ಕೊನೆ ಬಿಟ್ಟು ಅದೇನ್ ಕಂಡರ್ ಮನೆ ತೊಂಗಳು ಸಾರು ಇಸ್ಕೊಂಡ್ ತಿಂತೀಯವ.
ಏ ಮತ್ತೆ ಅವನ್ನೆಲ್ಲ ಏನ್ ಬೇಯಕ್ಕಿಟ್ಟು ಮತ್ತೆ ಕಿವುಚ್ಕೊಂಡ್ ಕುತ್ಕೊಳಕ್ ಹೋಗೋಣ, ಒತ್ತಾಕತ್ ಹೊಲಕ್ ಹೋಗೋದು ಅಂತ ಹೇಳಿ ಹಂಗ್ ಬಂದೆ ಆಟಯ್ಯ.
ಅಯ್ಯಯ್ಯ, ಅದೇನ್ ಮಾ ದೊಡ್ಡ ಕೆಲ್ಸ ಕಣ ಈಕಿಗೆ. ಒಲೆ ಮೇಲೆ ಇಟ್ಟು ಹಿಂಗೇನು ಹೊರಗೆ ಒಂದಿಟ್ಟು ಕೆಲಸ ಮಾಡ್ಕೊಂಡ್ ಬರೋಟತಿ ಬೇನ್ಕೊಂಡಿರ್ತವೆ. ಕಿವುಚ್ಕೊಂಡು ಒಂದ್ ಬೆಳ್ಳುಳ್ಳಿ, ಉಪ್ಪು, ಮೆಣಸಿಕಾಯಿ ಕಿವುಚ್ಕೊಂಡು ಅನಕಕ್ಕೆನ್ ತಿನ್ನಕ್ಕೆ. ಏ ಹೋಗ್ ಹೋಗವ, ಅದ್ ಯಾರ ಮನೆಗೆ ಇಸ್ಕೊಂಡು ತಿನ್ನು.
ಏ ಮತ್ತಿನ್ನೇನು ಅದನ್ನೆಲ್ಲ ಮಾಡ್ಕೊಳಕ್ ಹೋಗೋದ್ ರಾಣವ. ನಿಂಗಕ್ಕಯ್ಯ ಅಕ್ಕೇನು ಇಲ್ಲ ಅನ್ನಕ್ಕಿಲ್ಲ, ನನಗೇನು ಯಾವಾಗಲೂ ಕೊಡ್ತಿರ್ತಾಳೆ. ಈಗಿಲ್ಲ ಅಂದ್ರೂ ಏ ಆಮೇಲೆ ಬಾರೆ ಮಾಡಿಟ್ಟಿರ್ತೀನಿ ಕೊಡ್ತೀನಿ ಅಂತನಾದ್ರೂ ಹೇಳ್ತಾಳೆ. ಇನ್ನು ಕೆಲವ್ರು ಇರ್ತಾರೆ ಮಾಡಿಟ್ಕೊಂಡು ಇಲ್ಲ ಅಂತ ಅಂದ್ ಕಳಿಸ್ತಾರೆ. ಏನಂಗ ಒಂದನಿ ಸಾರು ಬಿಟ್ಬಿಟ್ರೆ ಅವ್ರ ಮನೆ ಸಾವುದೊಕ್ಕತಿ ಅನ್ನಂಗೆ ಆಡ್ತಾರೆ. ಬರ್ತನವ ನಾನು ನಿಂಗಕ್ಕಯ್ಯನ ಹತ್ರ ಹೋಗಿ ಇಸ್ಕೊಂಬರ್ತೀನಿ. ಏನು ಒಂದನಿ ಸಾರು ಕೊಟ್ಬಿಟ್ರೆ ಈಕಿದೆಲ್ಲ ಸಾವ್ದೊಕ್ಕತಿ ಅನ್ನಂಗೆ ಆಡ್ತಾಳೆ. ಮಾಡಿಟ್ಕೊಂಡು ಮಾಡೇ ಇಲ್ಲ ಸಾರ್, ಅವಲಕ್ಕಿ ಮಾಡಿದ್ದೆ ಅಂತ ಹೇಳ್ತಾಳೆ.
ಒಲೆ ಇವಳ ನನಗೆ ಬೈಕೆಂದು ಹೋಗೋ ತರ ಕಾಣ್ತೋಳೆ. ಮೊಳ್ಳಿ ಮಾಡ್ಕೊಂಡ್ ತಿನ್ನೋ ಬಿಟ್ಟು ಮನೆಗೆ ಅವ್ರ ಮನೆ ಇವ್ರ ಮನೆ ಕಂಡ ಸಾರ ಅಂತ ತಿರಿತಾಳೆ.
ಯಾರಿಗೆ ಲಕ್ಷ್ಮಕ್ಕಯ್ಯ ಹಿಂಗ್ ಬೈತಾ ಇದೀಯಾ?
ಇನ್ಯಾರಿಗಜಿ, ಅಕ್ಕಿದಳ ಅಕ್ಕಿ ಪಾರಿ ಅಕ್ಕಿಗೆಯ. ಅಡಿಗೆ ಮಾಡ್ಕೊಂಡ್ ಮನೆಗೆ ತಿನ್ನೋ ಬಿಟ್ಟು ಅವ್ರ ಮನೆ ಇವ್ರ ಮನೆ ಸಾರಿಗಂತ ತಿರಿತಾಳ್ ನೋಡು. ನನ್ನ ಹತ್ರ ಬಂದ್ಲು, ಲಕ್ಷ್ಮಕ್ಕಯ್ಯ ಒಂದನಿ ಸಾರಿದ್ದೆ ಕೊಡೆ ಅಂತಂದು. ನಾನ್ ಮಾಡಿಲ್ಲ ಕಣೆ, ಬೆಳಗ್ಗೆ ಅವಲಕ್ಕಿ ತಿಂಡಿ ಮಾಡಿದ್ದೆ ಅಂತ ಒಂದ್ ಕಳಿಸ್ದೆ. ಅಲ್ಲೆಲ್ಲ ನಿಂಗಕ್ಕಯ್ಯರ ಮನೆ ಹತ್ರ ಹೋಗ್ಕೊನಿ ಅಂತ ಹೋದ್ಲು. ನನಗೆ ಬೈಕೆ ಅಂತ ಹೋಗ್ಕಾಳೆ. ಮಾಡಿಟ್ಕೊಂಡು ಒಂದನಿ ಸಾರ್ ಕೊಡಕ್ ಹೆಂಗ್ ಆಡ್ತಾಳೆ ಅಂತ ಹೇಳಿ. ಈಕಿ ಮಾಡ್ಕೊಂಡ್ ತಿಂಬಕ್ ಬರಲ್ಲಿ. ಆ ಆಸಂದು ತರಕಾರಿಗಳು ಮಾರಕ್ ಬರ್ತಾರೆ ಮಂತೇವ. ತಗಂಡು ಮಾಡ್ಕೊಂಡ್ ತಿನ್ನಕ್ ಏನಾಗೈತೆ ಹೇಳಿಕಿಗೆ? ಏನಕ್ಕೆ ಮಾಡ್ಕೊಂಡ್ ತಿಂದ್ಬಿಟ್ರೆ ಎಲ್ಲ ಸಾವ್ದೊಕ್ಕತೆ ಅನ್ನಂಗ್ ಆಡ್ತಾಳೆ.
ಅಯ್ಯ, ಆಕೆ ಆಕಿ ನಿನಗ್ ಮಾಡ್ಕೊಂಡ್ ತಿನ್ನಕ್ ಹೋಕ್ಕಳಾಕಿ. ಅಯ್ಯಯ್ಯ, ಮಹಾ ಜೀಪ್ನಿ ಶೆಟ್ಟಿ ಆಕಿ. ತರಕಾರಿ ತಗಂದ್ರೆ ಎಲ್ಲಿ ದುಡ್ಡು ಖರ್ಚಾಕತಿ ಅಂತೇಳಿ ತರಕಾರಿನೇ ತಗನಲ್ಲ ಏನಮ್ಮವ್ವ. ಅಲ್ಲಿ ಇಲ್ಲಿ ಹಿಂಗ್ ತಿರ್ಕೊಂಡು ಅವ್ರ ಮನೆ ಇವ್ರ ಮನೆಗೆ ಒಂದ್ ಮೆಣಸಿಕಾಯಿ ಟಮಟೆ ಹಣ್ಣು ಇಸ್ಕೊಂಡು ಚಟ್ನಿ ಸಾರು ಮಾಡ್ಕೊಂಡ್ ತಿಂತಾಳಕ್ಕಿ.
ಆಕಿಗೆ ನಾಚಿಕೆ ಮಾನ ಮರ್ಯಾದೆ ಏನು ಆಗಲ್ಲೇನಪ್ಪ. ಹಿಂಗ್ ದಿನಾಲು ಇನ್ನೊಬ್ರನ್ನ ತಿರ್ಕೊಂಡ್ ತಿಂತಾಳಲ್ಲ, ಅವ್ರು ಏನಂದಾರ, ಅವ್ರ ಮನೆಗೆ ಹೋದ್ರೆ ಈಕಿ ಏನಪ್ಪ ಈಕಿದ್ ಒಳ್ಳೆ ಕಾಟ, ದಿನಾ ಬರ್ತಾಳಲ್ಲ ಅಂತಾರೆ ಏನೋ ಜನಗಳು ಅಂತ ಆಕಿಗೆ ಅಂತ ಅನ್ಸಲ್ಲೇನಪ್ಪ. ನಾನೇ ಆಗ್ಲಿ ಯಾರ ಮನೆಗೆ ಹೋಗಿ ಒಂದ್ ಟಮಟೆ ಹಣ್ಣು ಕೇಳಿದ್ರೆ ಅಯ್ಯೋ ಏನ್ ಅನ್ಕೊಂಡಾರ ಏನೋ ಅಂತ ನಾವ್ ಅನ್ಕೊಂತೀವಿ. ಈಕಿ ದಿನಾ ಒಬ್ಬೊಬ್ರ ಮನೆ ಸಾರಿಗೆ ತಿರ್ಕೊಂಡ್ ತಿಂತಾಳಲ್ಲ, ಈಕಿ ಏನು ಅನ್ಸಲ್ವೋ ಏನೋ.
ಅಯ್ಯ, ಆಕಿಗೆ ಏನು ಅನ್ಸಕ್ ಹೋಕತೆ? ಆಕಿ ದುಡ್ಡು ಹೋಕತಿ ಅಂತಾನೆ ಏನು ತರಕಾರಿ ಗಿರ್ಕಾರಿ ತಗಂದಂಗೆ ಅವ್ರ ಇವ್ರ ಮನೆ ತಿರ್ಕೊಂಡ್ ಸಾರು ತಿರ್ಕೊಂಡ್ ತಿಂತಾಳೆ. ಆಕಿಗೆ ನಿನಗೆ ಇದೆಲ್ಲ ಅನ್ಸಕ್ ಹೋಕತಿ, ಏನಂದಾರ ಏನ್ ಬಿಟ್ಟರು ಅಂತಂದು.
ಈಕಿಂಗೆ ದಿನಾ ಇನ್ನೊಬ್ರ ಮನೆ ಸಾರ್ ತಿರ್ಕೊಂತಿದ್ರೆ ಮತ್ತೆ ಈಕಿ ಗಂಡ ಏನು ಅನ್ನಕ್ಕಿಲ್ಲ. ಮತ್ತೆ ಅವ್ನ್ ಏನ್ ಏನೇ ಹಿಂಗೆ ಮನೆಗೆ ಅಡಿಗೆ ಮಾಡ್ದಂಗೆ ಹಿಂಗೆ ಅವ್ರ ಮನೆ ಇವ್ರ ಮನೆ ಸಾರಿಸ್ಕೊಂಬಂದ್ ತಿಂತೀಯಲ್ಲೇ ಅಂತ ಏನ್ ಬೈಯಕ್ಕಿಲ್ಲ ಅವನು?
ಅಯ್ಯ, ಅವನ ಈಕಿಗಿನ ಮಹಾನ್ ಜಿಪುಣ್ ನನ್ ಮಗ ಅವನು. ಅವನ್ಗೇನು ಹೊಟ್ಟೆ ತುಂಬಿದ್ರೆ ಸಾಕು, ಈಕಿ ಎಲ್ಲಿ ಏನ್ ಇಸ್ಕೊಂಬಂದ್ರೆ ಇಟ್ರೇನು ಸುಮ್ಮನ್ ಸುಮ್ ಎದ್ದೊಕ್ಕನಂತೆ. ಅವನೇನೋ ದುಡ್ಡು ಖರ್ಚಕವೆ, ಅದ್ ತರ್ಬೇಡ ಇದ್ ತರ್ಬೇಡ ಅಂತಾನಂತೆ. ಇವಳು ಅಂತಾಳೆಯ, ಅವನು ಅಂತಾನೆಯ, ಇನ್ನೇನಕ್ಕತಿ? ಆ ಹೊಲ್ದಗಳು ಬಂದು ದುಡ್ಡೆಲ್ಲ ಹಂಗೆ ಕೂಡಿಟ್ಕೊಂಡ್ ಬಚ್ಚಿಟ್ಕೊಂಡವೆ. ದಿನ ಕೂಲಿಗೆ ಹೋಕ್ಕವೆ, ಆ ದುಡ್ಡನ್ನು ಕೂಡಿಟ್ಟು ಬಚ್ಚಿಟ್ಕೊಂತವೆ. ಏನು ಹೊಟ್ಟಿಗೆ ತಿನ್ಲ್ದಂಗೆ ಇವರು ದುಡ್ಡು ಬಚ್ಚಿಟ್ಕೊಂಡು ಅದೇನ್ ಮಾಡ್ತಿದ್ದಾರ ಏನು.
ತೂ ನಿನ್ನ, ಹೊಟ್ಟಿಗೆ ಇಟ್ಟಿಲ್ದಂಗೆ ದುಡ್ಡು ಕೂಡಿಟ್ರು ಏನ್ ಬಂತು? ಸತ್ತಾಗೇನ್ ಹೊತ್ಕೊಂಡ್ ಹೋಕ್ಕವೆ? ಇದ್ದಾಗ ಒಳ್ಳೊಳ್ಳೆ ಒಳ್ಳೇದು ಕೆಟ್ಟದು ತಿಂದು ಹೊಟ್ಟೆ ತುಂಬಿಸ್ಕೊಂಡು ಒಳ್ಳೆ ಬಟ್ಟೆ ಹಾಕ್ಕೊಂಡು ಒಳ್ಳೊಳ್ಳೆ ಊಟಗಳು ತಿಂದು ಬದುಕ್ತವೆ. ಇವೇ ನೀವು ಸತ್ತಾಗೇನ್ ಹೊತ್ಕೊಂಡ್ ಹೋಕ್ಕವೆ ಅಂತ ಹೇಳ್ಬಿಟ್ಟು ಹಿಂಗೆ ದುಡ್ಡನ್ನ ಕೂಡಿಟ್ಕೊಂಡು ಅವ್ರ ಮನೆ ಇವ್ರ ಮನೆ ತಿರ್ಕೊಂಡ್ ಬದುಕ್ತದವಲ್ಲ, ಇವಕ್ಕೆ ನಾಚಿಕೆಟ್ಟವೇನಪ್ಪ ಇವಕ್ಕೆ. ನಾಚಿಕೆ ಗೀಚಿಗೆ ಏನು ಆಗಕ್ಕಲ್ಲ ನೋಡಿ ಇವಕ್ಕೆ.
ಅಯ್ಯೋ, ಅವಕ್ಕೆ ಆ ನಾಚಿಕೆನೂ ಆಗಕ್ಕಿಲ್ಲ, ಏನೂ ಆಗಕ್ಕಿಲ್ಲ. ಅವುಗಳೆಲ್ಲ ಹಂಗೆ ಬೆಳ್ಕೊಂಡ್ ಬಂದ್ಬಿಟ್ಟವಿ. ಇನ್ನೇನು ಸತ್ತಾಗೆ ಹೊತ್ಕೊಂಡ್ ಹೋಕ್ಕವೆ ಅಂತ ಅನ್ಸ್ತತವು. ಅವು ಸತ್ತಾಗ ಉದ್ದೆಗಿಡ್ತಾರಲ್ಲ, ಅದ್ರ ಜೊತೆ ಅವು ಕೂಡಿಟ್ಟು ಹಣನೂ ಹಾಕ್ತಾರೆ ಅಂತ ಅನಿಸ್ತತಿ.
ಹ್ಞೂ ಕಣಜ್ಜಿ, ಅದೇನೋ ಸರಿ ನೋಡು. ಹಿಂಗೆ ಇಲ್ಲಿ ನಮ್ಮೂರಾಗ ಒಬ್ಳು ಮಾಡ್ಲಿಲ್ವೇ? ಅಲ್ಲೆಲ್ಲ ಊರ್ ಹೊರಗ್ ಸಾಕವಂತಿದ್ಲಲ್ಲ, ಆಕಿನೂ ಹಂಗೆ ತಾನೆ ಹಿಂಗೆ ಆಡ್ತಿದ್ಲಲ್ಲ ಆಕಿನೂ. ಏನ್ ತಗಂದ್ರೆ ಏನ್ ಖರ್ಚಾಕತೆ ಏನೋ ಅಂತ ಹೇಳಿ ಹಂಗೆ ದುಡ್ಡನ್ನ ಕೂಡಿಟ್ ಕೂಡಿಟ್ ಕೂಡಿಟ್ಟು ರೋಗ ಬಂದು ಆಮೇಲೆ ಕೊನೆಗೆ ಆ ದುಡ್ಡು ಹಾಕಿ ಉಳಿಸ್ದಂಗ ಆತು. ಏನ್ ಬಂತ ಹಿಂಗ್ ಕೂಡಿಟ್ಟು? ಕೂಡಿಟ್ಟಿದ್ದರ ಆಕಿಗೆ ಏನಾರ ಉಳಿಸ್ತಾ? ರೋಗ ಬಂದು ಸತ್ತೋಗ್ಲಿಲ್ವೇ ಹಿಂಗೆ? ಕೂಡಿಟ್ಟಿದ್ದೆಲ್ಲ ಕಂಡರ್ ಪಾಲು. ಹಿಂಗೆ ರೋಗ ಬಂದು ಸತ್ತೋಗ್ಬೇಕಾಕತ್ ನೋಡು.
ಹ್ಞೂ ಕಣೆ, ಆಕೆ ಅಂತ್ರುವ ಭಾರಿ ಜಿಪುಣ್ತನ ಆಡ್ಬಿಟ್ಲು. ಒಂದ್ ಹೊಟ್ಟಿಗೆ ಒಂದ್ ಒಳ್ಳೆ ಊಟ ತಿನ್ಲಿಲ್ಲ, ಒಂದ್ ಒಳ್ಳೆ ಬಟ್ಟೆ ಹಾಕ್ಯನ್ಲಿಲ್ಲ. ಒಂದು ಮಾಸಾಡ್ರ ಥರ ಯಾವಾಗ್ಲೂ ಒಂದು ಹಳೆ ಸೀರೆ ಹಾಕ್ಯಂದು ಹಂಗೆ ಅಡ್ಡಾಡಳು. ಅಲ್ಲಿ ಇಲ್ಲಿ ಹಿಂಗೆ ಹಿಂಗೆ ಅವ್ರ ಹತ್ರ ಇವ್ರ ಹಸ್ಕೊಂತ ಅಂತ ತಿನ್ನೋಳು. ಅಲ್ಲಿ ಇಲ್ಲಿ ದೇವಸ್ಥಾನದಾಗ ಏನಾರ ಪ್ರಸಾದ ಕೊಟ್ರೆ ಅದನ್ನೇ ಊಟ ಅಂತ ಅನ್ಕೊಂಡು ಅದನ್ನೇ ಇಡೀ ದಿನ ತಿನ್ನೋಳು. ಇನ್ನೇನ್ ಆಕಿ 1 ರೂಪಾಯಿ ಖರ್ಚು ಮಾಡ್ತಿರ್ಲಿಲ್ಲ ನೋಡು. ಕೊನೆಗೆ ಎಂಥ ಪರಿಸ್ಥಿತಿ ಬಂತು ಅಂತ ಹೇಳಿ, ಹಂಗೆ ಊಟ ತಿಂದಲ್ದಂಗೆ ಹಿಂಗೆ ಕಟ್ಟಿ ಕಟ್ಟಿ ಅಲ್ಲಿ ಇಲ್ಲಿ ಸಿಕ್ಕ ದಾಳ ಮೂಳ ತಿಂದು, ಯಾವ್ರ ಮನೆ ಇವ್ರ ಮನೆ ತಂಗುಳು ತಿಂದು ಹಿಂಗೆ ರೋಗ ಬರ್ಸ್ಕೊಂಡು ಸತ್ತೋದ್ಲು. ಯಾಕೆ ಬೇಕು ಇಂಥ ಜೀವನ? ಹಿಂಗೆ ಹಣ ಕೂಡಿಟ್ಟು ಕೂಡಿಟ್ಟು ಸಾಯ ಅಂತದು.
ಹಾ, ಅದನ್ನೆಲ್ಲ ನೋಡಿದ್ರು ಇವುಗಳಿಗೆ ಬುದ್ಧಿ ಬರಲ್ಲ ಕಣಜ್ಜಿ ಈಕಿಗೆ. ಹಾ, ಈಗ ಬಂದ್ರಲ್ಲಿ ಪಾರಿ, ಈಕಿಗಂತೂ ಊರಾಗ ಹಿಂಗ ಆಗೈತೆ ಅಂತ ನೋಡಿದ್ರು ಈಕಿ ಬುದ್ಧಿ ಬರಲ್ಲ ನೋಡು. ಸುಮ್ ಕೂಲಿ ಹೋಗ್ಕಳೆ, ಕೂಲಿ ಹೋಗಿ ದುಡ್ಡು ತಂದ್ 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 ಬಚ್ಚಿಟ್ಕಂತಾಳೆ. ಈಕಿ ಏನು ಹೊಟ್ಟಿಗೂ ತಿನ್ನಂಗಿಲ್ಲ, ಬಟ್ಟಿಗೂ ಹಾಕನಂಗಿಲ್ಲ. ಈಕಿದು ಒಂಥರ ಬಾಳೆವಾಗ್ಬಿಟ್ಟತ್ ನೋಡು ಊರಾಗ.
ಏ, ಇವಳ್ದುನು ಅದೇ ಕತೆನೆ ತಗ. ಅವ್ರ ಮನೆ ಇವ್ರ ಮನೆ ತಂಗುಳು ಸಾರು ಕೊಡ್ತಾರೆ ಅಂತ ಹೇಳ್ಬಿಟ್ಟು ಇಸ್ಕೊಂಡ್ ತಿಂತಾಳೆ. ಈಗ ಗೊತ್ತಾಗಲ್ಲ. ಒಂದಿನ ಏನಾರ ರೋಗ ಬಂದು ಮೂಲಿಗೆ ಬೀಳ್ತಾಳಲ್ಲ, ಅವಾಗ ಗೊತ್ತಾಕತಿ, ನಾನ್ ಕೂಡಿಟ್ಟದ್ದನ್ನ ತಿನ್ಬೇಕಾಗಿತ್ತು ಅಂತ ಹೇಳ್ಬಿಟ್ಟು. ಅನುಭವಿಸ್ತಾಳ ಬಿಡೆ, ನಮ್ಗೆ ಯಾಕೆ?
ಅದೇನ್ ಕೂಡಿಡ್ತಾರಪ್ಪ ಹಿಂಗೆ ಹೊಟ್ಟೆಗಿಲ್ದಂಗೆ? ಹೊಟ್ಟೆಗೂ ಬಟ್ಟೆಗೂ ಮೊದ್ಲು ತುಂಬಿಸ್ಕೆನ ಅಂತ ನೋಡಿದ್ರೆ ಇವು ಹೊಟ್ಟೆಗೂ ಇಲ್ದಂಗೆ ಬಟ್ಟೆಗೂ ಇಲ್ದಂಗೆ ಅದೇನ್ ದುಡ್ಡು ಕೂಡಿಟ್ಟು ಅದೇನು ಮಾಡ್ತಿದ್ದಾರಪ್ಪ?
ಇನ್ನೇನ್ ಮಾಡಕ್ ಹೋಕಾರೆ? ಹಿಂಗ್ ಕೂಡಿಟ್ಬಿಟ್ಟು ಹಿಂಗೆ ರೋಗಗಳು ಬರ್ಸ್ಕೊಂಡ್ ಅವ್ರ ಇವ್ರು ಕೊಟ್ಟು ತಿಂದು ರೋಗ ಬರ್ಸ್ಕೊಂಡ್ ಸತ್ತೋಕವೆ. ಕೂಡಿಟ್ಟು ದುಡ್ಡು ಏನಾತು ಹೇಳು? ಕಂಡರ್ ಪಾಲಾತು. ಹಂಗೆಯ ಕಂಡರ್ಗೋಸ್ಕರ ಹಿಂಗ್ ಹೊಟ್ಟೆ ಬಟ್ಟೆ ಕಟ್ಬಿಟ್ಟು ಕೂಡಿಡ್ತದವೆ. ನಾಳೆ ದಿನ ರೋಗ ಬಂದು ಸತ್ತೋಕವೆ.
ಅಯ್ಯ, ಆಕೆ ಅಂತ್ರ ನಾಚಿಗೆಟ್ಟು ಪಾರಿ ಕಣಜ್ಜಿ. ಹಿಂಗೇನಾರ ನಾವು ಹಿಂಗ್ ಯಾಕೆ ಆಡ್ತೀಯೇ, ಮಾಡ್ಕೊಂಡ್ ತಿನ್ನಕ್ ಬರಲೇನೆ, ಅದ್ನೇನಂಗ್ ಕೂಡಿಡ್ತೀಯವ ಅಂತ ಅನ್ನಕ್ ಹೋದ್ರೆ ನಮಗೆ ಗೊರ್ರನ ಮೈ ಮೇಲೆ ಬರ್ತಾಳ ಕಣಜ್ಜಿ ಆಕಿ.
ಅಯ್ಯ, ಆಕಿಗೆ ಏನ್ ಹೇಳಕ್ ಹೋಕ್ಕಿ ಬಿಡು. ಕೇಳೋರ್ಗಾದ್ರೂ ಹೇಳ್ತಾರೆ, ಕೇಳಲ್ದರ್ಗೆ ಏನ್ ಹೇಳಕ್ ಹೋಕಾರ ಹೇಳು? ಆಕಿ ಹಿಂಗೆ ಅವ್ರ ಮನೆ ಇವ್ರ ಮನೆ ತಿರ್ಕೊಂಡ್ ತಿಂದು ಕೊನೆಗೆ ಅನುಭವಿಸ್ತಾಳ ಬಿಡು.
ಅದೇನೋ ಸರಿ ಬಿಡು, ನಮ್ಗೆ ಯಾಕೆ? ಕೊನೆಗೆ ಅನುಭವಿಸ್ತಾಳಲ್ಲ, ಆಕಿಗೆ ಗೊತ್ತಾಕತ್ತೆ.
ಹ್ಞೂ, ಸರಿ ಕಣೆ ಲಕ್ಷ್ಮಕ್ಕ, ನಾನು ಬರ್ತೀನಿ. ಇಲ್ಲೇ ಅಂಗಡಿಗೆ ಹೋಗೋದಿತ್ತು, ಅಂಗಡಿಗೆ ಹೋಗೋಣ ಹೊಂಟಿದ್ದೆ. ನೀನು ಯಾರಿಗ ಬೈಕೆ ನಿಂತ್ಕೊಂಡಿದ್ದೆಲ್ಲ ಅಂತ ಬಂದೆ. ಆಕಿ ಪಾರಿ ಬಗ್ಗೆ ಮಾತಾಡ್ಕೊಂಡು ನಿಂತ್ಕೊಂಡ್ರೆ ನಮ್ಮ ಬದುಕುಗಳು ಹಾಳಾಗ್ತವೆ. ನಡಿ ನಡಿ, ನಾನು ಬರ್ತೀನಿ.
ಹ್ಞೂ, ಸರಿ ಕಣಜ್ಜಿ, ನನ್ಗೂ ಕೆಲ್ಸ ಇತ್ತಾಗ. ಆಕಿ ಬಗ್ಗೆ ಏನ್ ಮಾತಾಡ್ಕೊಂಡ್ ನಿಂತ್ಕೊಂಡ. ನೋಡಿದ್ರಲ್ಲ ಗೆಳೆಯರೇ, ನಿಮ್ಮೂರಾಗೂ ಈ ಥರದರ ಅದಾರ? ಅಡಿಗೆ ಮಾಡಿದ್ರೆ ಎಲ್ಲಿ ದುಡ್ಡು ಖರ್ಚಾಕತಿ ಅಂತ ಹೇಳಿ ಅವ್ರ ಮನೆ ಇವ್ರ ಮನೆಗೆ ಸಾರಿಸ್ಕೊಂಡು ತಿನ್ನರ್ನ. ಹಂಗೇನಾರು ನಿಮ್ಮೂರಲ್ಲಿ ಈ ಥರದರ್ನ ಕಂಡಿದ್ರೆ ಪ್ಲೀಸ್ ಕಮೆಂಟಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಧನ್ಯವಾದಗಳು.